ಸೆಂಟ್ರಿಗೆ ಸೇರಿಸುವಂಥದ್ದು. ನನಗೆ ಜೈಲ್ ಅಥಾರಿಟೀಸ್ ಕೆಲವರು ಫೋನ್ ಮಾಡಿ ಹೇಳಿದರು, ಸರ್ ಭಾಳಷ್ಟು ಜನ ಆಗ್ಬಿಟ್ಟಿದ್ದಾರೆ ಸರ್, ಜೈಲಲ್ಲಿ ಕಂಜೆಷನ್ ಆಗ್ಬಿಟ್ಟಿದೆ ಅಂತ. ಯಾಕಂದರೆ ನೋಡಿ, 100ಕ್ಕೂ ಮೇಲ್ಪಟ್ಟು ಡ್ರಗ್ ಪೆಡ್ಲರ್ಸ್ ನಾವೇ ಒಳಗೆ ಹಾಕಿದ್ದೀವಿ. 307 ಅಂಥವಿಂಥ ಕೇಸಲ್ಲಿ ಯಾರ್ಯಾರು ಚಾಕು ಚೂರಿ ಇಟ್ಕೊಂಡಿರ್ತಾರೆ, ಒಂದೊಂದು ಕೇಸಲ್ಲಿ 8-10 ಜನ ಅರೆಸ್ಟ್ ಆಗ್ತಿದ್ದಾರೆ. ಸೊ ನನ್ನ ಲೆಕ್ಕದಲ್ಲಿ ಒಂದು 250-300 ಜನ ಆಲ್ರೆಡಿ ಜೈಲಲ್ಲಿ ಇರ್ಬೇಕು ನಾನು ಬಂದಮೇಲೆ. ಸೊ ಹಂಗಾಗಿ ಅಟ್ಲೀಸ್ಟ್ ಅವ್ರು ಹೊರಗಡೆ ಬರೋವರೆಗಾದರೂ ಬೇರೆ ಯಾರು ಅಫೆನ್ಸ್ ಮಾಡುವಂಥ ಧೈರ್ಯ ಮಾಡೋಕ್ಕೆ ಹೋಗಬೇಡಿ. ಭಾಳ ಸ್ಪಷ್ಟವಾಗಿ ಮತ್ತೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹುಬ್ಳಿ ಧಾರವಾಡ ಶಾಂತಿಪ್ರಿಯ ನಾಗರಿಕರ ಹಿತರಕ್ಷಣೆ, ಅವರ ಸುರಕ್ಷತೆಯನ್ನು ಕಾಪಾಡುವಂಥ ಭಾಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಇದು ಅತ್ಯಂತ ಪವಿತ್ರವಾದ ಕೆಲಸ. ಆ ಕೆಲಸ ಮಾಡೋ ನಿಟ್ಟಿನಲ್ಲಿ, ಅತ್ಯಂತ ಪ್ರಾಮಾಣಿಕವಾಗಿ ಆ ಕೆಲಸ ಮಾಡೋ ನಿಟ್ಟಿನಲ್ಲಿ ಯಾವುದೇ ರೀತಿ ಕಾನೂನು ಕ್ರಮ ತಗೊಳ್ಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ನಾನು ಅವಕಾಶವನ್ನು ಮತ್ತು ಉತ್ತೇಜನವನ್ನು, ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀನಿ. ಹಂಗಾಗಿ ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು, ರೌಡಿ ಶೀಟರ್ಸು, ನಾನು ಮಚ್ಚಿಟ್ಕೊಂಡು ಓಡಾಡ್ತೀನಿ, ಒಂದು ಕಂಟ್ರಿ ಮೇಡ್ ಪಿಸ್ಟೂಲ್ ತೊಗೊಂಡು ಇಟ್ಕೊಂಡಿದ್ದೀನಿ, ಗನ್ ತೋರಿಸ್ಬಿಟ್ಟು ಎದುರಿಸ್ತೀನಿ, ಗ್ಯಾಂಗ್ ಕಟ್ಕೊಂಡು ಓಡಾಡ್ತೀನಿ ಅನ್ನುವಂಥವರೆಲ್ಲ ದಯವಿಟ್ಟು ತಮ್ಮ ತಮ್ಮ ಪೋಷಕರು ಯಾವ ರೀತಿ ಹೇಳ್ತಾರೆ ಆ ರೀತಿ ಅಚ್ಚುಕಟ್ಟಾಗಿ ಮೈ ಮುರಿದು ದುಡ್ಕೊಂಡು ತಿನ್ನೋದು ಶುರು ಮಾಡಿ. ಇಲ್ಲ ಇದನ್ನೇ ಮುಂದುವರಿಸ್ತೀವಿ ಅಂತಂದರೆ ನಿಮ್ಗೆ ಎಲ್ಲಿ ಕುಂಡ್ರಿಸ್ಬೇಕು ಅಲ್ಲಿ ಕುಂಡ್ರಿಸುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ. ಮತ್ತೊಮ್ಮೆ ಈ ಹಿಂದೆ ನಾನು ಹಾವೇರಿ SP ಇದ್ದಂಥ ಸಂದರ್ಭದಲ್ಲಿ ಹುಬ್ಳಿ ನಗರದಲ್ಲಿ ಗಣೇಶ ಹಬ್ಬದ ಆಚರಣೆಯನ್ನು ನೋಡ್ಲಿಕ್ಕೆ ಒಂದು ದಿವಸ ಬಂದು ಹೋಗಿದ್ದೆ. ಆದರೆ ಇಲ್ಲಿದ್ದು ಸಂಪೂರ್ಣವಾಗಿ ಇನ್ಸ್ಟಾಲೇಷನ್ನಿಂದ ಹಿಡಿದು ವಿಸರ್ಜನೆವರೆಗೂ ಕಂಪ್ಲೀಟ್ ಪ್ರೊಸೆಷನ್ಸು, ಇಂಪಾರ್ಟೆಂಟ್ ಗಲ್ಲಿ ಗಲ್ಲಿಯಲ್ಲಿ ಪ್ರತಿಯೊಂದು ಗಣೇಶನನ್ನು ನೋಡುವಂಥ ಅದೃಷ್ಟ ಈ ವರ್ಷ ನಂದಾಗಿದೆ. ಯಾರೊಬ್ಬರು ಭಾಳ ಅರ್ಥಪೂರ್ಣವಾಗಿ ಹೇಳಿದರು, ಈ ವರ್ಷ ಪೊಲೀಸರಿಗೆ ಸ್ವಲ್ಪ ರಜಾ ಕೊಡೋಣ, ಪೊಲೀಸರಿಗೆ ಅವರು ಮಕ್ಕಳು ಮರಿ ಕರ್ಕೊಂಬಂದು ಹಬ್ಬ ಆಚರಣೆ ಮಾಡೋ ರೀತಿ ಮಾಡೋಣ ಅಂತ ಹೇಳಿದ್ರು. ಅದು ಒಂದು ವರ್ಷದಲ್ಲಿ ಆಗಲ್ಲ, ಒಂದು ಸಣ್ಣ ಪ್ರಯತ್ನ ನಿಮ್ಮಿಂದ ಶುರುವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಷ್ಟು ಸಮಾಧಾನವಾಗಿ ಕೇಳಿಸ್ಕೊಂಡ ಎಲ್ಲರಿಗೂ, ವೇದಿಕೆ ಮೇಲಿರುವಂಥ ಎಲ್ಲ ಗುರುಗಳಿಗೂ ಗೌರವಾನ್ವಿತರಿಗೂ ಧನ್ಯವಾದಗಳು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಸಹಕಾರ. DJ 10 ಗಂಟೆ ಕ್ಲೋಸ್, ನಂದಲ್ಲ ಇದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು. ನಾನು ಹೇಳ್ತೀನಿ ಕೇಳಿ, 10 ಗಂಟೆ ಕ್ಲೋಸ್ ಮಾಡಿ, ನನ್ನ ಸಲಹೆ ಕೇಳಿ, 10 ಗಂಟೆ ಕ್ಲೋಸ್ ಮಾಡಿ. ನಿಮ್ಮ ಮನೇಲಿರುವಂಥ ತಾಯಂದ್ರನ್ನ, ಹೆಂಡತಿ ಹೆಣ್ಮಕ್ಳನ್ನ, ಅಕ್ಕ ತಂಗಿಯರನ್ನ, ಮಕ್ಕಳು ಮರಿ ಎಲ್ಲರನ್ನ ಕರ್ಕೊಂಬಂದು ಆಚರಣೆ ಮಾಡಿ. ಅದು ನಿಜವಾದ ಗಣೇಶ ಹಬ್ಬ. 10 ಗಂಟೆ ಮೇಲೆ DJ ಹಾಕ್ಕೊಂಡು ಅದ್ರಾಗ ಒಂದಷ್ಟು ಜನ ಕುಡಿದು ಬಂದು, ಅದ್ರಾಗ ಒಂದಷ್ಟು ಜನ ಸಿಗರೇಟ್ ಸೇದ್ಕೊಂಬಂದು, ಅದ್ರಾಗ ಒಂದಷ್ಟು ಜನ ಗಾಂಜಾ ಸೇದ್ಕೊಂಬಂದು, ಮೈ ಮೇಲೆ ಬಟ್ಟೆ ಇಲ್ದಂಗೆ, ಮೈ ಮೇಲೆ ನಿಟ್ಟಿಲ್ದಂಗೆ ಕುಣಿತಾರಲ್ಲ, ಅದಲ್ಲ ಗಣೇಶನ ಹಬ್ಬ. ಸರ್ವರು ಸಕುಟುಂಬ ಪರಿವಾರ ಸಮೇತರಾಗಿ ಬಂದು ದೇವರ ಆಶೀರ್ವಾದ ಪಡ್ಕೊಳೋದಿದೆಯಲ್ಲ, ಅದು ನಿಜವಾದ ಗಣೇಶ ಹಬ್ಬದ ಆಚರಣೆ. ಆ ಆಚರಣೆ ಎಲ್ಲರೂ ಮಾಡ್ತೀರಾ ಅಂತ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.